ಇಂದಿರಾ ಗಾಂಧಿಯವರ ಮೊಮ್ಮಗನ ರಾಹುಲ್ ಗಾಂಧಿ ತಾನು ಕಳ್ಳ ಪರರ ನಂಬ ಅನ್ನೋ ರೀತಿಯಲ್ಲಿ ಅವ್ರು ಹೇಳಿಕೆ ಕೊಡ್ತಾ ಇದ್ದಾರೆ. ಆ ಕಳ್ಳ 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 ಅಂತ ಓಡೋಗ್ತಿರ್ಬೇಕಾದ್ರೆ ಹಿಂದ್ಗಡೆ ಇದ್ದವರಿಗೆ ಈ ಕಳ್ಳನ್ನು ಬಿಟ್ಬಿಡ್ತಾರೆ. ಅವನು ಯಾರೋ ಪಾಪದ ಸುಮ್ಮನಿರ್ತಾನಲ್ಲ, ಅವನ್ನ ಹಿಡ್ಕೊಂಡು ಅವನ ಹಿಂದ್ಗಡೆ ಓಡೋಗ್ತಾನಂತೆ, ಇವನು ತಪ್ಪಿಸ್ಕೊಬಿಡ್ತಾನಂತೆ. ಇಲ್ಲಿ ನೀವು ಕರ್ನಾಟಕವನ್ನು ಉಲ್ಲೇಖ ಮಾಡಿದ್ರಿ, ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರವನ್ನು ಉಲ್ಲೇಖ ಮಾಡಿದಿರಿ, ಮಹದೇವಪುರ ಕ್ಷೇತ್ರವನ್ನು ಉಲ್ಲೇಖ ಮಾಡಿದಿರಿ. ನನಗನ್ಸುತ್ತೆ ಈ ಕಾಂಗ್ರೆಸ್ ಪಾರ್ಟಿಗೆ ಮತ್ತು ರಾಹುಲ್ ಗಾಂಧಿಯವರಿಗೆ ಅವರಿಗೊಂದು ಅಹಂಭಾವ ಇದೆ. ನಾವು ಹುಟ್ಟಿರೋದೇ ಆಡಳಿತ ನಡೆಸೋದಕ್ಕೆ, ನಮ್ಮನ್ನು ಬಿಟ್ಟು ಇನ್ಯಾರು ಗೆದ್ರೂ ಅದು ಅಕ್ರಮ ಅನ್ನುವಂಥ ಒಂದು ಮಾನಸಿಕ ರೋಗ ಇದೆ. ತಮ್ಮ ಪಾರ್ಟಿ ಗೆದ್ರೆ ಮಾತ್ರ ಅದು ಸಕ್ರಮ, ತಾವಲ್ದೆ ಯಾರೇ ಗೆದ್ರುವೆ ಅದು ಅಕ್ರಮ ಅನ್ನುವಂಥ ಒಂದು ಮಾನಸಿಕ ರೋಗ ಅವರಿಗೆ ಕಾಡ್ತಾ ಇದೆ. ಆ ರೋಗದ ಹಿನ್ನೆಲೆಯಲ್ಲಿ ಅವರು ಹದಿನಾಲ್ಕು ಹತ್ತೊಂಬತ್ತರ ಚುನಾವಣೆಯಲ್ಲಿ ಇ ವಿ ಎಂ ಹ್ಯಾಕ್ ಬಗ್ಗೆ ಆರೋಪ ಮಾಡಿದ್ರು. ನೋಡಿ, ಇ ವಿ ಎಂ ಕುರಿತಂತೆ ಹದಿನಾಲ್ಕರಿಂದ ನಿರಂತರವಾಗಿ ಕಾಂಗ್ರೆಸ್ ಪಾರ್ಟಿ, ಇಂಡಿಯಾ ಅಲಯನ್ಸ್ ಆರೋಪ ಮಾಡ್ತಾ ಬಂದರು. ರಾಹುಲ್ ಗಾಂಧಿ ಆರೋಪ ಒಂದು ಸುಳ್ಳು ನೆರೇಟಿವ್ ಸೃಷ್ಟಿ ಮಾಡುವಂಥ ಒಂದು ಆರೋಪ ಅಂತಕ್ಕಂಥದ್ದು ಬಹಳ ಸ್ಪಷ್ಟ ಆಗುತ್ತೆ.